ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಕಾರಣಾಂತರಗಳಿಂದ ಎಷ್ಟು ದಿನ ವಿಡಿಯೋನ ಮಾಡೋದಕ್ಕಾಗಿರಲಿಲ್ಲ. ಸೊ ಇವತ್ತಿಂದ ಪ್ರತಿದಿನ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಎಷ್ಟು ದಿನ ವಿಡಿಯೋ ಹಾಕೋದಕ್ಕಾಗಲಿಲ್ಲ, ಏನಾಯಿತು, ಎಷ್ಟು ಕಷ್ಟ ಆಯಿತು ಅನ್ನೋದನ್ನ ನಿಮ್ಗಳ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಮೂರ್ನಾಲ್ಕು ದಿನದಿಂದ ತುಂಬ ಮಳೆ ಬರ್ತಾ ಇತ್ತು. ಸೊ ಆಚೆ ಬರೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಗಾಳಿನೂ ಕೂಡ ಜಾಸ್ತಿನೇ ಇತ್ತು. ಇವತ್ತು ಕೂಡ ಬೆಳಗ್ಗೆನೆ ತುಂಬ ಮಳೆ ಬರ್ತಾ ಇತ್ತು. ಸೊ ಇವಾಗೆಲ್ಲ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಆದರೂ ಸಣ್ಣ ಸಣ್ಣದಾಗಿ ಮಳೆ ಉದುರುತ್ತಾನೆ ಇತ್ತು. ಮಳೆಗಾಲದಲ್ಲಿ ನನಗೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ನನಗೆ ಬೇಸಿಗೆ ಕಾಲದಲ್ಲಿ ಎಷ್ಟೇ ಸೆಕೆ ಆದ್ರೂ ಕೂಡ ತಡಿತೀನಿ, ಆದರೆ ಮಳೆಗಾಲದಲ್ಲಿ ಚಳಿನ ತಡೆಯೋದಕ್ಕಾಗೋದಿಲ್ಲ, ಬೇಗ ಹುಷಾರಿಲ್ದಿರೋ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಮಳೆಗಾಲದಲ್ಲಿ ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ. ಅದು ಅಲ್ಲದೆ ನಾನು ಬೇಗ ಎದ್ದೆ ಅಂತ ಅಂದರೆ ನನ್ನ ಜೊತೆಗೇ ನನ್ನ ಮಗಳೂ ಕೂಡ ಎದ್ದು ಬಂದುಬಿಡ್ತಾಳೆ. ಸೊ ಹಾಗಾಗಿ ನಾನು ಸ್ವಲ್ಪ ಲೇಟಾಗೇ ಎದ್ದೇಳ್ತೀನಿ ಅಂತ ಅಂದರೆ ಒಂದು ಏಳು, ಏಳುವರೆ ಈ ಟೈಮ್ಗೆಲ್ಲ ಎದ್ಬಿಡ್ತೀನಿ. ಸೊ ಮಾಮೂಲಿ ಟೈಮಲ್ಲೆಲ್ಲ ಆದರೆ ಬೇಗ ಎದ್ದೇಳ್ತೀನಿ, ಒಂದು ಆರೂವರೆ, ಆರು ಮುಕ್ಕಾಲು ಒಳಗಡೆ ಎಲ್ಲ ಎದ್ದು ಕೆಲಸನ ಶುರು ಮಾಡ್ಕೊಂಡ್ಬಿಡ್ತೀನಿ. ಸೊ ಮಳೆ ಎಲ್ಲ ಜೀ ಅಂತ ಇಟ್ಕೊಂಡಿರುತ್ತಲ್ವ, ಸೊ ಹೊರಗಡೆ ಎಲ್ಲ ಕೆಲಸ ಮಾಡೋದಕ್ಕೆ ಆಗೋದೇ ಇಲ್ಲ. ಸೊ ಹಂಗಾಗಿ ಲೇಟಾಗೇ ಎದ್ದೇಳ್ತೀನಿ. ಅದು ಅಲ್ಲದೆ ಇವತ್ತಿನ ತಿಂಡಿಗೆ ಟೊಮೆಟೊ ಪಲಾವ್ನ ಮಾಡ್ತಾಯಿದ್ದೀನಿ. ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿ ಬಂದು ಟೀನ ಮಾಡ್ಕೊತಾ ಇದ್ದೀನಿ. ಸೊ ಟೀನ ಮಾಡ್ಕೋಬೇಕಾದ್ರೆ ಒಂದು ಸ್ವಲ್ಪ ಶುಂಠಿನ ಜಜ್ಜಾಕಿ ಟೀನ ಮಾಡಿಕೊಂಡ್ರೆ ಖಾರ ಖಾರವಾಗಿ ಟೀ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಶೀತ ಕೂಡ ಆಗೋದಿಲ್ಲ. ಇನ್ನು ಇವತ್ತು ನನ್ನ ಮಗಳು ಎದ್ದಿರಲಿಲ್ಲ, ಸೊ ಮಲಗಿದ್ಲು. ಚಳಿ ಮಳೆ ಬೇರೆ ಬರ್ತಾಯಿತ್ತು. ಎದ್ರೆ ಇನ್ನು ಅವಳನ್ನ ಮನೆ ಒಳಗಡೆ ಇಟ್ಕೊಳ್ಳೋದಕ್ಕಾಗೋದಿಲ್ಲ, ಆಚೆ ಹೋಗ್ತೀನಿ ಅಂತ ಅಳ್ತಾ ಇರ್ತಾಳೆ. ಈ ಶೀತ ಟೈಮಲ್ಲಿ ಮಕ್ಕಳು ಬೆಚ್ಚಗೆ ಮಲ್ಕೊಂಡ್ರೆ ಸಾಕು. ನಮಗೇನೆ ಈ ಚಳಿ ಮಳೆಯಲ್ಲಿ ಎದ್ದು ಓಡಾಡಿ ಕೆಲಸ ಮಾಡೋದ್ರಿಂದ ಶೀತ ಆಗಿಬಿಡುತ್ತೆ, ಇನ್ನು ಮಕ್ಕಳಿಗೆ ಇನ್ನೂ ಬೇಗನೆ ಶೀತ ಆಗಿಬಿಡುತ್ತೆ. ಸೊ ಹಾಗಾಗಿ ಅವಳಿನ್ನೂ ಮಲಗಿದ್ಲು, ಎದ್ದೇಳೋಷ್ಟ್ರೊಳಗೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ನೂ ಅವಳು ಅಂಗನವಾಡಿಗೆ ಹೋಗೋದಕ್ಕೆ ಸ್ವಲ್ಪ ಹಠ ಮಾಡ್ತಿದ್ದಾಳೆ ಇತ್ತೀಚೆಗೆ. ಮಧ್ಯದಲ್ಲಿ ಅವಳು ಬರ್ತಡೇ ಬೇರೆ ಬಂದಿತ್ತು. ಸೊ ಆ ಟೈಮಲ್ಲಿ ಒಂದು ವಾರ ರಜೆ ಬೇರೆ ಹಾಕ್ಸಿದ್ವಿ. ಇನ್ನು ನನ್ನ ತಂಗಿ ಫ್ಯಾಮಿಲಿಯವರೆಲ್ಲ ಇಲ್ಲೇ ಇದ್ದರು, ನನ್ನ ತಂಗಿ ಮಗಳು ಎಲ್ಲ ಇಲ್ಲೇ ಇದ್ದರು. ಹಂಗಾಗಿ ಅಂಗನವಾಡಿಗೆ ಕಳಿಸಿರ್ಲಿಲ್ಲ, ಮನೆ ಹತ್ರನೇ ಇಟ್ಕೊಂಡಿದ್ದು. ಇನ್ನು ಅದ್ರ ಹಿಂದಿನ ವಾರ ಮಳೆ ಅಂತ ಅಂಗನವಾಡಿಗೆ ಕಳಿಸಿರ್ಲಿಲ್ಲ, ಶೀತ ಜಾಸ್ತಿ ಆಗಿತ್ತು ಅಂತ ಹೇಳಿ. ಸೊ ಹದಿನೈದು ದಿವಸ ಗ್ಯಾಪ್ ಆಯ್ತಲ್ಲ, ಅಂಗನವಾಡಿಗೆ ಹೋಗೋದೇ ಮರ್ತು ಬಿಟ್ಟಿದ್ದಾಳೆ ಅಂತ ಅನಿಸುತ್ತೆ. ಸೊ ಹೋಗಲ್ಲ ಅಂತ ಹಠ ಮಾಡ್ತಾಳೆ. ಎದ್ರೆ ಎದ್ದ ತಕ್ಷಣದಿಂದನೇ ಶುರು ಮಾಡ್ತಾಳೆ, ಅಂಗನವಾಡಿಗೆ ಹೋಗಲ್ಲ, ಕಳಿಸ್ಬೇಡಿ, ನೀವು ಜೊತೆಲೇ ಕೂತ್ಕೊಳ್ಳಿ ಅಂತ ಅಳ್ತಾಳೆ. ಸೊ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ಲ, ಅಳ್ತಾರೆ ಅಂತ. ಮೊದಲು ಅಂಗನವಾಡಿಗೆ ಹೋಗೋದಕ್ಕೆ ರೂಢಿ ಮಾಡೋದಕ್ಕೂ ಕೂಡ ತುಂಬಾ ಕಷ್ಟ ಆಗಿತ್ತು. ಇವಾಗ ಮತ್ತೆ ಅಭ್ಯಾಸ ತಪ್ಪದಂಗೆ ಆಗ್ಬಿಟ್ಟಿದೆ. ಇವಾಗ ಮತ್ತೆ ಹೊಸದಾಗಿ ಅಂಗನವಾಡಿ ಕರ್ಕೊಂಡೋಗಿ ರೂಢಿ ಮಾಡೋ ಥರನೇ ಅಂತ ಅನ್ನಿಸ್ತಾ ಇದೆ. ಸೊ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಅಭ್ಯಾಸ ತಪ್ಪಿಸ್ಬಾರ್ದು. ಸ್ಕೂಲ್ಗೆ ಹೋಗೋದಿರ್ಬೋದು, ಅಂಗನವಾಡಿಗೆ ಹೋಗೋದಿರ್ಬೋದು, ಯಾವುದೇ ಕಾರಣಕ್ಕೂ ಅಭ್ಯಾಸ ತಪ್ಪಿಸಿದ್ರೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ನನಗೆ ಇವಾಗಲೇ ಗೊತ್ತಾಗೋಗ್ಬಿಟ್ಟಿದೆ. ಸೊ ಇನ್ನೂ ಒಂದು ವಾರ ಹದಿನೈದು ದಿವಸ ನನಗೆ ಕಷ್ಟ ಆಗುತ್ತೆ ಅವಳನ್ನ ಅಂಗನವಾಡಿಗೆ ಕಳ್ಸೋದಕ್ಕೆ. ಅವಳು ಅಂಗನವಾಡಿ ಕೂತ್ಕೊಳ್ಳೋದಕ್ಕೆ ರೂಢಿ ಆಗೋವರೆಗೂ ನನಗೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಆದ್ರೂ ಪರವಾಗಿಲ್ಲ, ರೂಢಿ ಮಾಡ್ತೀನಿ. ಇನ್ನು ನಾವು ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದೀವಿ ಅಂತ ಅಂದರೆ ಪ್ರತಿದಿನ ವೀಡಿಯೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನಮಗೆ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾರೆ, ವ್ಯೂಸು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ನಾನು ಇತ್ತೀಚೆಗೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿನದಿಂದ ನಾನು ವೀಡಿಯೋ ಅಪ್ಲೋಡ್ ಮಾಡೋದಕ್ಕಾಗೇ ಇರಲಿಲ್ಲ. ಸೊ ಮಧ್ಯದಲ್ಲಿ ನನ್ನ ಮಗಳಿಗೆ ಹುಷಾರಿಲ್ದಂಗೆ ಆಯಿತು, ಅವಳನ್ನ ನೋಡಿಕೊಂಡು ನನಗೆ ವೀಡಿಯೋನ ಮಾಡೋದಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಅದು ಅಲ್ಲದೆ ಒಂದು ಮಗುನ ಇಟ್ಕೊಂಡು ವೀಡಿಯೋನ ಮಾಡೋದಕ್ಕಾಗೋದಿಲ್ಲ, ಇನ್ನು ಎರಡೆರಡು ಮಕ್ಕಳು ಇಟ್ಕೊಂಡು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗುತ್ತಾ? ವೀಡಿಯೋ ಮಾಡಿದ್ರೂ ಎಡಿಟ್ ಮಾಡೋದಕ್ಕೆ ಹಾಗೆಯೇ ವಾಯ್ಸ್ ಓವರ್ ಕೊಡೋದಕ್ಕೆಲ್ಲ ಆಗೋದಿಲ್ಲ. ಇನ್ನು ನನ್ನ ತಂಗಿ ಮತ್ತು ನನ್ನ ತಂಗಿ ಫ್ಯಾಮಿಲಿಯವರು ಬಂದಿದ್ದರು. ಸೊ ಇನ್ನು ನನ್ನ ತಂಗಿ ಮಗಳು ನನ್ನ ಮಗಳು ಇಬ್ಬರು ಸೇರಿಕೊಂಡು ನನಗೆ ವೀಡಿಯೋ ಮಾಡೋದಕ್ಕೇ ಕೊಡ್ತಾ ಇರಲಿಲ್ಲ. ತುಂಬಾ ಕಷ್ಟ ಅಂತ ಅನ್ನಿಸ್ತಾ ಇತ್ತು ವೀಡಿಯೋ ಮಾಡೋದಕ್ಕೆಲ್ಲ. ಸೊ ಇನ್ನು ವೀಡಿಯೋ ಮಾಡಿದ್ರೂ ಕೂಡ ಎಡಿಟ್ ಮಾಡೋದಕ್ಕೆಲ್ಲ ಟೈಮ್ ಸಾಕಾಗ್ತಾ ಇರಲಿಲ್ಲ, ಕೆಲಸಗಳೆಲ್ಲ ಇರ್ತಾಯಿತ್ತು. ಇನ್ನು ಈ ಮಕ್ಳುಗಳನ್ನೆಲ್ಲ ನೋಡ್ಕೊಳ್ಳೋದು ಇರ್ತಾಯಿತ್ತು, ಅವ್ರಿಗೆ ಊಟ ತಿನ್ನಿಸೋದು, ಆಟ ಆಡಿಸೋದು ಇದೆಲ್ಲ ಇರ್ತಾಯಿತ್ತು. ಸೊ ಹಂಗಾಗಿ ವೀಡಿಯೋ ಎಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದು ಅಲ್ಲದೆ ಮಧ್ಯದಲ್ಲಿ ನನ್ನ ಫೋನ್ ಕೂಡ ಪ್ರಾಬ್ಲಮ್ ಆಗಿತ್ತು. ಸೊ ಸ್ಟೋರೇಜ್ ಎಲ್ಲ ಫುಲ್ ಅಂತ ಬರ್ತಾಯಿತ್ತು, ಯಾವ ಒಂದು ವೀಡಿಯೋನೂ ಕೂಡ ಮಾಡೋದಕ್ಕಾಗ್ತಾನೆ ಇರಲಿಲ್ಲ. ಸೊ ಇವಾಗ ಸ್ವಲ್ಪ ಫೋನೆಲ್ಲ ರೆಡಿ ಮಾಡಿಸ್ಕೊಂಡಿದ್ದೀನಿ. ಹಾಗಾಗಿ ಇವತ್ತಿಂದ ಕಂಪಲ್ಸರಿಯಾಗಿ ಪ್ರತಿದಿನ ವೀಡಿಯೋನ ಹಾಕಬೇಕು ಅಂತ ಅಂದ್ಕೊಂಡು ವೀಡಿಯೋನ ಶುರು ಮಾಡಿದ್ದೀನಿ. ಇಷ್ಟು ದಿನ ವೀಡಿಯೋ ಹಾಕಿಲ್ದಿರೋದ್ರಿಂದ ಇವಾಗ ನಾನು ಮತ್ತೆ ಮೊದಲಿಂದ ಶುರು ಮಾಡಿರೋ ಥರ ಅಂತ ಅನಿಸುತ್ತೆ. ಸೊ ನಾವು ಪ್ರತಿದಿನ ವೀಡಿಯೋ ಹಾಕೋದ್ರಿಂದ ನಮ್ಮನ್ನು ಜನಗಳು ಫಾಲೋ ಮಾಡ್ತಾ ಇರ್ತಾರೆ, ನಮ್ಮ ವೀಡಿಯೋಗಳನ್ನ ನೋಡ್ತಾ ಇರ್ತಾರೆ. ಸೊ ಇವಾಗ ಮಧ್ಯದಲ್ಲಿ ಗ್ಯಾಪ್ ಜಾಸ್ತಿ ಆಯಿತು. ನೆಕ್ಸ್ಟ್ ಈ ರೀತಿ ಆಗದಿರೋ ಥರ ನೋಡ್ಕೊಬೇಕಾಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಇವಾಗ ಮಕ್ಳುಗಳನ್ನ ಇಟ್ಕೊಂಡು ವೀಡಿಯೋ ಎಲ್ಲ ಮಾಡೋದಕ್ಕಾಗೋದಿಲ್ಲ. ಕೆಲವೊಂದೊಂದು ಟೈಮು ಇವಾಗ ಇವಳು ಒಬ್ಬಳೇ ಇದ್ಲು ಅಂತ ಅಂದರೆ ವಿಡಿಯೋ ಮಾಡಿಟ್ಕೊಂಡಿರೋ ಅಂಥದ್ದನ್ನು ಅವಳು ಮಲಗಿರೋ ಅಂಥ ಟೈಮಲ್ಲಿ ಎಡಿಟ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಡ್ಕೊಬೋದು. ಸೊ ಇನ್ನು ಅವಳು ಎದ್ದಿರೋ ಟೈಮಲ್ಲಿ ವಾಯ್ಸ್ ಎಲ್ಲ ಕೊಡೋದಕ್ಕಾಗೋದಿಲ್ಲ. ಇನ್ನು ಇಬ್ಬಿಬ್ಬರು ಮಕ್ಕಳು ಇದ್ದಾರೆ ಅಂತ ಅಂದರೆ ಆ ಟೈಮಲ್ಲಿ ನಾವು ವಾಯ್ಸ್ ಕೊಡೋದಿರಲಿ, ವಿಡಿಯೋನೂ ಕೂಡ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಇಷ್ಟು ದಿನ ವಿಡಿಯೋ ಎಲ್ಲ ಮಾಡೋದಕ್ಕಾಗಿರಲಿಲ್ಲ. ಇನ್ನು ಮುಂದೆ ಈ ರೀತಿ ಆಗದೇ ಇರೋ ಥರ ನೋಡ್ಕೊಳ್ತೀನಿ. ಪ್ರತಿದಿನ ವಿಡಿಯೋ ಮಾಡೋದಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಹಾಗೆಯೇ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದಿನ ಬಿಟ್ಟು ಒಂದಿನ ಆದ್ರೂ ಕೂಡ ನಾವು ಮಾಡಲೇಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ನಾವು ಗ್ರೋ ಆಗೋದಕ್ಕಾಗೋದಿಲ್ಲ ಅಂತ ನನಗೆ ಈ ಇಪ್ಪತ್ತೈದು ದಿನದಲ್ಲಿ ಗೊತ್ತಾಗೋಗ್ಬಿಟ್ಟಿದೆ. ಸೊ ಇನ್ನು ಮುಂದೆ ಆ ರೀತಿ ಆಗದಿರೋ ಥರ ನೋಡ್ಕೊಳ್ತೀನಿ. ಸೊ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ದಿನ ವಿಡಿಯೋ ಹಾಕೋದಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದಿನ ಬಿಟ್ಟು ಒಂದಿನ ಆದ್ರೂ ಕೂಡ ನಾನು ವಿಡಿಯೋನ ಹಾಕ್ತೀನಿ. ಇನ್ನು ಮಾಮೂಲಿಯಾಗಿ ನಾನು ಟೊಮೆಟೊ ಪಲಾವ್ನ ಮಾಡೋದಾದರೆ ಹೆಚ್ಚಿ ಟೊಮೆಟೊ ಪಲಾವ್ನ ಮಾಡ್ತಾಯಿದ್ದೆ. ಸೊ ಇವತ್ತು ಸ್ವಲ್ಪ ಚಿಕ್ಕದಾಗಿ ಮಸಾಲಾನ ರುಬ್ಕೊಂಡು ಪಲಾವ್ನ ಮಾಡ್ತಾಯಿದ್ದೀನಿ. ಮಾಮೂಲಿಯಾಗಿ ಮಾಡುವಾಗ ಏನೂ ಕೂಡ ರುಬ್ತಾ ಇರಲಿಲ್ಲ, ಬೆ ಶುಂಠಿ ಬೆಳ್ಳುಳ್ಳಿನೂ ಕೂಡ ನಾನು ಚಜ್ಜಿನೇ ಹಾಕ್ತಾಯಿದ್ದೆ. ಸೊ ಇವತ್ತು ಚಿಕ್ಕದಾಗಿ ಒಂದು ಮಸಾಲ, ಶುಂಠಿ ಬೆಳ್ಳುಳ್ಳಿ ಪುದೀನ ಸಾಂಬಾರು ಸೊಪ್ಪು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಇದಿಷ್ಟನ್ನು ಹಾಕಿ ಸಣ್ಣದಾಗಿ ರುಬ್ಕೊಂಡು ಟೊಮೆಟೊ ಪಲಾವ್ನ ಮಾಡ್ತಾಯಿದ್ದೀನಿ. ಇನ್ನು ಪಲಾವ್ಗಳನ್ನ ಮಾಡಬೇಕಾದ್ರೆ ಅಕ್ಕಿನ ಫಸ್ಟು ನೆನೆಸಿಟ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಹುಡಿ ಹುಡಿಯಾಗಿ ಬರುತ್ತೆ. ನಾನಿಲ್ಲಿ ಮನೆ ಅಕ್ಕಿನ ಹಾಕ್ತಾಯಿದ್ದೀನಿ, ಅದನ್ನು ನಾನು ನೆನೆಸಿಟ್ಟು ಏನು ಮಾಡ್ತಾಯಿಲ್ಲ, ಹಾಗೆಯೇ ಡೈರೆಕ್ಟಾಗಿ ತೊಳೆದು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ.
ಮನೆಯಲ್ಲಿ ಬೆಳೆದಿರೋಂಥ ಅಕ್ಕಿಯಲ್ಲೇ ನಾವು ಏನಾದ್ರೂ ಪಲಾವ್ನ ಮಾಡ್ಕೊಂಡ್ವಿ ಅಂತ ಅಂದರೆ ಏನೋ ಒಂಥರ ಡಿಫ್ರೆಂಟು ಟೇಸ್ಟ್ ಇರುತ್ತೆ ಪಲಾವು. ನಮಗೆಲ್ಲ ಅಂಗಡಿಯಿಂದ ತಂದು ಮಾಡ್ತೀವಲ್ಲ ಆ ರೈಸ್ಗಿಂತನೂ ಮನೇಲೇ ಬೆಳೆದಿರೋಂಥ ಅಕ್ಕಿಯಲ್ಲಿ ಮಾಡ್ತೀವಲ್ಲ ಪಲಾವು, ಅದು ಅಂದರೆ ನಮಗೆ ತುಂಬಾ ಇಷ್ಟ, ಚೆನ್ನಾಗಿರುತ್ತೆ, ಏನೋ ಒಂಥರ ಡಿಫ್ರೆಂಟು ಟೇಸ್ಟು. ಸೊ ನಾವು ಮನೆ ಅಕ್ಕಿಯಲ್ಲೇ ಮಾಡ್ಕೊತೀವಿ ಪಲಾವೆಲ್ಲ ಮಾಡೋದಾದರೆ. ಇನ್ನು ತಿಂಡಿ ಮಾಡೋವರೆಗೂ ನನ್ನ ಮಗಳು ಎದ್ದೇಳಲ್ಲ ಅಂತ ಅಂದ್ಕೊಂಡಿದ್ದೆ. ಸೊ ಅರ್ಧಕ್ಕೇ ಎದ್ದಿದ್ದಾಳೆ. ಇನ್ನು ಅವಳು ಬ ಯಾವತ್ತೂ ಕೂಡ ಎದ್ದ ತಕ್ಷಣ ಎತ್ಕೊಳ್ಳಿ ಅಂತ ಹೇಳೋದಿಲ್ಲ, ಇವತ್ತು ಎತ್ಕೊಳ್ಳಿ ಅಂತ ಅಳ್ತಾ ಇದ್ಲು. ಸೊ ಎತ್ಕೊಂಡು ಕೆಲಸನ ಮಾಡ್ಕೊತಾ ಇದ್ದೀನಿ. ಅವಳನ್ನ ಎತ್ಕೊಂಡು ಒಂದು ಎರಡು ನಿಮಿಷ ಸಮಾಧಾನ ಮಾಡಿದ್ವಿ ಅಂತ ಅಂದರೆ ಆರಾಮಾಗಿ ಸೊ ಒಬ್ಬಳೇ ಆಟ ಆಡ್ತಾಳೆ. ಸೊ ಇನ್ನು ಅವಳು ಬೇಗ ಏನಾದರೂ ಎದ್ಲು ಅಂದರೆ ಮಾತ್ರ ಹಾಲನ್ನ ಕೊಡ್ತೀನಿ, ಲೇಟಾಗಿ ಎದ್ರೆ ಹಾಲೆಲ್ಲ ಕೊಡೋದಕ್ಕೆ ಹೋಗೋದಿಲ್ಲ. ಇನ್ನು ಹಾಲು ಕುಡಿದ್ರೆ ತಿಂಡಿನ ಸರಿಯಾಗಿ ತಿನ್ನೋದಿಲ್ಲ, ಅವಳು ತಿನ್ನೋದೇ ಸ್ವಲ್ಪ, ಅದರಲ್ಲೂ ಕೂಡ ಏನಾದರೂ ಹಾಲು ಕುಡಿದ್ಲು ಅಂದರೆ ನಾನು ಹಾಲು ಕುಡ್ತಿದ್ದೀನಿ ತಿಂಡಿ ತಿನ್ನಲ್ಲ ಅಂತ ಹೇಳ್ತಾಳೆ. ಸೊ ಹಾಗಾಗಿ ಹಾಲನ್ನ ಕೊಡಲಿಲ್ಲ, ತಿಂಡಿನ ತಿನ್ನಿಸಿ ಅಂಗನವಾಡಿ ಕರ್ಕೊಂಡೋದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆಯೇ ಎತ್ಕೊಂಡು ಸ್ವಲ್ಪ ನೀರನ್ನ ಕೊಟ್ಟೆ ಕೊಡ್ತಿದ್ದಾಳೆ.
Good morning.
Good morning.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಇವಾಗ ಎದ್ದು ಬಂದಿದ್ದೀರಾ?
ಇವಾಗ ಬಂದಿದ್ದು.
ಮತ್ತೆ ಇನ್ನೇನು ಸಮಾಚಾರ ಮಗಳು?
ಇನ್ನೇನು ಇಲ್ಲ.
ಯಾಕೆ ಇಷ್ಟು ಬೇಗ ಎದ್ರಿ ನೀವು?
ಇಷ್ಟು ಬೇಗ ಎದ್ದಿದ್ವಲ್ಲ.
ಹ್ಞೂ ಹ್ಞೂ ಸರಿ, ಇವಾಗ ಹಾಲು ಕೊಡ್ತೀನಿ, ಕುಡಿದ್ಬಿಟ್ಟು ಆಟ ಆಡಬೇಕು ಆಯಿತಾ?
ಪ್ರತಿದಿನ ಎತ್ಕೊಳ್ಳಿ ಅಂತ ಕೇಳೋದಿಲ್ಲ, ಸೊ ಇವತ್ತು ಯಾಕೆ ಅಂತ ಗೊತ್ತಿಲ್ಲ, ಎತ್ಕೊಳ್ಳಿ ಅಂತ ಬಂದಳು. ಎತ್ಕೊಂಡು ಅವಳನ್ನ ಸಮಾಧಾನ ಬಿಟ್ಟು ನಾನಿಲ್ಲಿ ತಿಂಡಿನ ಮಾಡ್ತಾಯಿದ್ದೀನಿ. ಇನ್ನೂ ಅವಳಿಗೆ ಹಾಲನ್ನ ಕೊಡ್ತೀನಿ ಅಂತ ಅಂದರೆ ಆಗಲೇ ಮುಖನ ಹೇಗೆ ಮಾಡ್ಕೊಳ್ಳು ಅಂತ ನೋಡಿದ್ರಲ್ಲ. ಸೊ ಅವಳಿಗೆ ಹಾಲು ಕುಡಿಯೋದು ಅಂತ ಅಂದರೆ ಆಗೋದಿಲ್ಲ. ಮಕ್ಕಳಿಗೆ ಚಿಕ್ಕಂದಿಂದ ಹಾಲು ಕುಡಿಯೋದನ್ನು ಅಭ್ಯಾಸ ಮಾಡಿಸ್ಬೇಕು. ಅವಳು ಕುಡಿಯಲ್ಲ ಅಂತ ಹೇಳ್ತಾಳೆ, ಬಟ್ ಆದ್ರೂ ನಾವು ಬಿಡಲ್ಲ, ಸ್ವಲ್ಪನಾದ್ರೂ ಕುಡಿಸೇ ಕುಡಿಸ್ತೀನಿ. ಅಂದರೆ ಇವಾಗ ಟೈಮ್ ಆಗಿದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ ಇವತ್ತು ಹಾಲನ್ನ ಕುಡಿಸ್ತಿಲ್ಲ. ತಿಂಡಿಗೆ ಇಟ್ಬಿಟ್ಟು ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಸೊ ಇನ್ನು ಅವಳನ್ನ ಅಂಗನವಾಡಿ ಕರ್ಕೊಂಡೋದ್ರೆ ಅವಳೇನಾದರೂ ಅಳ್ತಾಳೆ ಅಂತ ಅಂದರೆ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಬೇಕಾಗುತ್ತೆ. ಅದು ಅಲ್ಲದೆ ಮಳೆ ಬರ್ತಾ ಇರೋ ಕಾರಣ ಹೊರಗಡೆ ಕೆಲಸ ಎಲ್ಲ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಅವಳನ್ನ ಅಂಗನವಾಡಿ ಕಳಿಸೋ ಅಷ್ಟರೊಳಗಡೆ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಸೊ ಪಾತ್ರೆ ಎಲ್ಲ ತೊಳ್ಕೊಂಬಂದು ಇನ್ನು ನಮ್ಮನೆಯವ್ರಿಗೆ ತಿಂಡಿನ ಹಾಕ್ಕೊಡ್ತಾ ಇದ್ದೀನಿ, ಜೊತೆಗೆ ನಾನು ತಿಂತಾ ಇದ್ದೀನಿ. ಸೊ ಅವಳಿಗೂ ಕೂಡ ಸ್ವಲ್ಪ ತಿನ್ನಿಸ್ತಾ ಇದ್ದೀನಿ. ಬಿಸಿ ಬಿಸಿಯಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಟೇಸ್ಟು ತುಂಬ ಚೆನ್ನಾಗಿತ್ತು ಇವತ್ತು. ನಾನು ಯಾವತ್ತೂ ಮಸಾಲಾನ ರುಬ್ಬಿ ಮಾಡ್ತಾ ಇರಲಿಲ್ಲ. ಮಸಾಲ ರುಬ್ಬಿದ್ರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಾಂಬಾರು ಸೊಪ್ಪು ಮತ್ತು ಚಕ್ಕೆನ ರುಬ್ತಾ ಇದ್ದೆ. ಸೊ ಇವತ್ತು ಸ್ವಲ್ಪ ಪುದೀನ ಎಲ್ಲ ಹಾಕಿ ರುಬ್ಬಿದೆ, ತುಂಬ ಚೆನ್ನಾಗಿತ್ತು ಟೊಮೆಟೊ ಪಲಾವು. ಇನ್ನು ನನ್ನ ಮಗಳನ್ನ ರೌಂಡ್ಸ್ ಓಡಿಸಿಲ್ಲ ಅಂತೇಳ್ಬಿಟ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ ಇವತ್ತು, ಅವರಪ್ಪ ರೌಂಡ್ಸ್ ಓಡಿಸ್ತೇನೆ ಹಾಗೆ ಹೋಗಿದ್ದಾರೆ ಅಂತ. ಅದು ಅಲ್ಲದೆ ಅಂಗನವಾಡಿಗೆ ಹೋಗಲ್ಲ ಅಂತ ಬೇರೆ ಬೇಜಾರು ಮಾಡ್ಕೊಂಡಿದ್ದಾರೆ. ಸೊ ಸಮಾಧಾನ ಮಾಡಿಕೊಂಡು ಅವಳಿಗೆ ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ. ನನ್ನ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.